ತಾಲೂಕಿನ ಬಸವಾಪುರ ಗ್ರಾಮಕ್ಕೆ ಒಳಪಡುವ ಮುಖ್ಯ ರಸ್ತೆಯಿಂದ ಚಿಕ್ಕಹೊಳೆ ಎಡದಂಡೆ ನಾಲೆಗೆ ತೆರಳುವ ಮಣ್ಣಿನ ರಸ್ತೆಯನ್ನು ಇಂದು ಜಮೀನಿನ ಮಾಲೀಕರೊಬ್ಬರು ಜೆಸಿಬಿ ಮೂಲಕ ಅಗೆಸಿ ಬೇಲಿ ನಿರ್ಮಾಣ ಮಾಡಿರುವುದರಿಂದ ಸುತ್ತಮುತ್ತಲಿನ ಬಹುತೇಕ ರೈತರಿಗೆ ಹಾಗೂ ಶಾಲಾ ಮಕ್ಕಳಿಗೆ ತಿರುಗಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ತೊಂದರೆಗೆ ಒಳಗಾದ ರೈತರು ರಸ್ತೆಯಲ್ಲಿ ಕುಳಿತು ಧರಣಿ ನಡೆಸಿದರು. ಈ ಸಂಬಂಧ ಹಿರಿಯ ರೈತ ಮುಖಂಡ ಎಸ್ ಮಾದಶೆಟ್ಟಿ ಮಾತನಾಡಿ, ತಲತಲಾಂತರದಿಂದಲೂ ಈ ಭಾಗದಲ್ಲಿ ವಾಸ ಮಾಡುತ್ತಿರುವ ರೈತರು ಬಸವಪುರ ಮುಖ್ಯ ರಸ್ತೆಯಿಂದ ಚಿಕ್ಕಹೊಳೆ ಎಡದಂಡೆ ನಾಲೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ತಿರುಗಾಡುತ್ತಾ ಬಂದಿದ್ದೇವೆ. ಆದರೆ ನಂಜುಂಡಶೆಟ್ಟಿ, ಪಿಂಡಾರಿ ಮಹದೇವ ಶೆಟ್ಟಿ, ಶಿವಪ್ಪ ಹಾಗೂ ಮಹದೇವ ಶೆಟ್ಟಿ ಎಂಬುವವರು ಸೇರಿಕೊಂಡು ಗುರುವಾರ ಜೆಸಿಬಿ ಮೂಲಕ ರಸ್ತೆಯನ್ನು ಅಗೆಸಿ ಅಕ್ಕಪಕ್ಕದಲ್ಲಿ ವಾಸಿಸುತ್ತಿರುವ ರೈತರು ಹಾಗೂ ಶಾಲೆಗೆ ತೆರಳುವ ಮಕ್ಕಳಿಗೆ ತಿರುಗಾಡಲು ಆಗದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ರೈತರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಆಗಿರುವ ಸಮಸ್ಯೆಯನ್ನು ಬಗೆಹರಿಸಿ ಎಂದಿನಂತೆ ತಿರುಗಾಡಲು ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಸುಮಾರು ಅಂದ್ರೆ ನಮ್ಮ ಲಿಂಕ್ ರೋಡ್ಗೆ ಹೋಗೋ ತನಕ 9-10 ಮನೆಗಳಿರುತ್ತವೆ. ಇದರಲ್ಲಿ ಸುಮಾರು ಕುಟುಂಬಗಳು ಒಂದು ನೂರಾರು ಜನ ವಾಸ ಮಾಡುತ್ತೇವೆ. ಇಲ್ಲಿ ತಿರುಗಾಡಂಥ ಜನಗಳು ಸಾವಿರಾರು ಜನಗಳು ಸಂಬಂಧಪಟ್ಟು ತಿರುಗಾಡ್ತಾರೆ. ದನ ಕರುಗಳು, ನೀರು, ಆಸ್ಪತ್ರೆಗಳು, ವೆಂಕಟೇಶ್ ಚಿತ್ರ ಗೇಟ್ಗೆ ಸುಮಾರು ಮೆಡಿಕಲ್ಗಳು, ಆಸ್ಪತ್ರೆಗಳು, ತರಕಾರಿ ಅಂಗಡಿಗಳು, ಸುಮಾರು ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗೋಂಥ ಜನ ತುಂಬ ಇದರಲ್ಲಿ ವ್ಯವಸ್ಥೆ ಮಾಡಿ ತಿರುಗಾಡ್ಕೊತಾರೆ. ನಾವು ಬೇಡ್ಮೂರು ಗ್ರಾಮದ ಶಿವಯ್ಯ ಶೆಟ್ಟಿ ಮಗನಾದ ಎಸ್ ಮಾಧವ ಶೆಟ್ಟಿ. ಸುಮಾರು ನಾವು ನಮ್ಮ ತಾತನ ಕಾಲದಿಂದ್ದೀವಿ ಅನುಭವಿಸ್ತರು ಜಮೀನ್ದಾರರು. ಅದರಲ್ಲಿ ನಾನು ಪ್ರಗತಿಪರ ರೈತ. 7 ತಾರೀಕು 7/3/25ರಲ್ಲಿ ಸಂಬಂಧಪಟ್ಟ ತಹಸೀಲ್ದಾರರ ಗಮನಕ್ಕೆ ತಂದಿರುತ್ತೇನೆ. ಕಾವಂದರಾದ ತಾವು ಇದನ್ನು ಪರಿಶೀಲನೆ ಮಾಡಿ ಬಸವಾಪುರದ ತಾರ್ ರೋಡ್ ರಸ್ತೆಯಿಂದ ಚಿಕ್ಕ ಎಡೆದಂಡೆ ನಾಲೆಗೆ ಲಿಂಕ್ ರೋಡ್, ಮಣ್ಣು ರೋಡು ಇರುತ್ತವೆ. ಇದರಲ್ಲಿ ನಮಗೆ ಮೊದಲನೇ ರಸ್ತೆಯಲ್ಲಿ ತೊಂದರೆ ಕೊಡ್ತಕ್ಕಂಥ ಕರಗಶೆಟ್ಟಿ ಮಗ ನಂಜುಂಡ ಶೆಟ್ಟಿ, ಶಿವಪ್ಪ ಮತ್ತು ಮಹಾದೇವ ಶೆಟ್ಟಿ, ಪಿಂಡಾರಿ ಮಹಾದೇವ ಶೆಟ್ಟಿ ಇವರುಗಳು ನಮ್ಗೆ ಸಾಕಾದಷ್ಟು ಜನ ತಂದು ತಹಸೀಲ್ದಾರ್ ಮತ್ತು ಅದೇ ಆಫೀಸ್ ಅಧಿಕಾರದ ಮುಂದೆ, ತಹಸೀಲ್ದಾರ್ ಕಚೇರಿ ಮುಂದೆ ನಾವು ಧರಣಿಯನ್ನು ಹೂಡುತ್ತೇವೆ.